ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇಲ್ಲಿ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಡೆಲ್ಲಿಗೆ ಹೊರಡ್ತಿದ್ದಾರೆ. ಆದರೆ ಅಜಿತ್ ತೀರ್ಮಾನನೇ ಬೇರೆ ಆಗಿದೆ. ಈ ಕಡೆ ಶ್ರವಣ್ ಮನೆಯವರು ಎಲ್ಲರೂ ಕೂಡ ಒಂದು ಡಿಸಿಷನ್ಗೆ ನಿಂತ್ಕೋತಿದ್ರೆ, ಅಜಿತ್ ಬೇರೆದೇ ಡಿಸಿಷನ್ನ ತಗೋತಿದ್ದಾರೆ. ನಿಜವಾಗ್ಲೂ ಈ ಒಂದು ಡಿಸಿಷನ್ನ ತಗೊಳ್ಳೋದ್ರ ಮುಖಾಂತರ ಇಡೀ ಮನೇನ ದಂಗುಗೊಳಿಸ್ತಿದ್ದಾರೆ. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಜಿತ್ ಎಮೋಷನಲ್ ಆಗ್ತಿದ್ದಾರೆ. ಒಳ್ಳೆದನ್ನ ನ್ಯಾಯವನ್ನು ಮಾಡೋಕೆ ಹೋದವ್ರಿಗೆ ಎಂದೂ ಕೂಡ ಅನ್ಯಾಯನ ಆಗುತ್ತೆ ಅನ್ನೋದಕ್ಕೆ ಅಜಿತ್ ಸಾಕ್ಷಿಯಾಗಿದ್ದಾರೆ. ನಿಜವಾಗ್ಲೂ ಸಾಕ್ಷಿ ರಾಣನ ಅರೆಸ್ಟ್ ಮಾಡೋಕ್ಕೆ ಹೋದಂಥ ಅಜಿತ್ಗೆ ಟ್ರಾನ್ಸ್ಫರ್ ಆಗುತ್ತಾ? Because ಇಲ್ಲಿ ಅದಕ್ಕೆ ನಿಜವಾಗ್ಲೂ ಕೂಡ ಕಾರಣ ಆಗೋದು ಸಾಕ್ಷಿ ಮತ್ತು ರಾಣ. ಆದರೆ ಇದರಿಂದಾಗಿ ಅಜಿತ್ ಇಡೀ ಫ್ಯಾಮಿಲಿ ತುಂಬಾ ನೋವನ್ನು ಅನುಭವಿಸ್ತದೆ. ಅದರಲ್ಲಿ ಎಲ್ಲರಿಗಿಂತ ಹೆಚ್ಚಾಗಿ ಭೂಮಿಗೆ ನಿಜವಾಗ್ಲೂ ಏನಾಗ್ತದೆ, ಏನು ಮಾಡಬೇಕು, ಅಜಿತ್ ಸಾಹೇಬ್ರ ತಲೆಯಲ್ಲಿ ಏನು ಓಡ್ತಿದೆ ಅನ್ನೋದನ್ನೇ ಯೋಚನೆ ಮಾಡೋಕ್ಕಾಗ್ತಿಲ್ಲ. ಅಷ್ಟು ಕನ್ಫ್ಯೂಷನ್ ಸ್ಟೇಟಸ್ ಅಲ್ಲಿದ್ದಾಳೆ. ಇದು ಎಲ್ಲದರ ನಡುವೆ ಸಾಕ್ಷಿ ರಾಣ ಮಗಳು ಅನ್ನೋದು ಗೊತ್ತಿದ್ದೆ ಸಾಕ್ಷಿನ ಇಷ್ಟಪಡೋಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ ಇಲ್ಲಿ ಸತ್ಯಣ್ಣ. ಇಲ್ಲಿ ಜಸ್ಟ್ ಫೋನ್ ಕಾಲ್, ಜಸ್ಟ್ ಮೆಸೇಜನ್ನ ರಿಸೀವ್ ಮಾಡದೇ ಇರೋದಕ್ಕೆ ತುಂಬಾ ತಲೆ ಕೆಡಿಸ್ಕೊಂಡಿದ್ದಾರೆ. ಒಂದು ಪ್ರೀತಿಯಲ್ಲಿ ಬಿದ್ದಂತಹ ವ್ಯಕ್ತಿ ಹೇಗೆ ಆಡ್ಬೋದು, ಅದೇ ರೀತಿ ಸತ್ಯಣ್ಣ ಕೂಡ ನಡ್ಕೋತಿದ್ದಾರೆ. ಆ ಕಡೆ ಸಾಕ್ಷಿನ ರಾಣ ಮಗಳು ಅಂತ ಪ್ರಶ್ನೆ ಮಾಡೋದಕ್ಕೆ ಇಲ್ಲಿ ಸಾಕ್ಷಿ ಸತ್ಯಣ್ಣನ ಜೊತೆ ಮುನ್ಸ್ಕೊಂಡಿದ್ದಾರೆ. ಪಾಪ ಇಲ್ಲಿ ಸತ್ಯಣ್ಣ ಸಾಕ್ಷಿ ತುಂಬ ಒಳ್ಳೆ ಹುಡುಗಿ, ರಾಣ ಮಗಳೇ ಬೇರೆ, ಸಾಕ್ಷಿನೇ ಬೇರೆ ಅಂತ ಹೇಳಿ ಅನ್ಕೊಂಡ್ಬಿಡ್ತಾರೆ. ಆ ಕಡೆ ಸಾಕ್ಷಿ ಸತ್ಯಣ್ಣನ ತನ್ನ ಕಪಿಮುಷ್ಟಿಗೆ ತಗೊಳ್ಳೋ ಎಲ್ಲ ಪ್ರಯತ್ನಕ್ಕೂ ಕೂಡ ಸಿದ್ಧವಾಗ್ತಿದ್ದಾಳೆ. ತದನಂತರ ಈ ಕಡೆ ಅಜಿತ್ ಸ್ಟೇಷನ್ಗೆ ಹೋಗ್ಬೇಕಿದ್ರೆ ಇಲ್ಲಿ ಸತ್ಯಣ್ಣ ಸ್ಟೇಷನ್ಗೆ ಹೋಗೋದಿಲ್ಲ. ತಲೆನೋವು ಅಂತ ಹೇಳಿ ಅವರು ಮನೆಗೆ ಹೋಗ್ಬಿಡ್ತಾರೆ. ಇತ್ತ ಕಡೆ ಸಂಗೀತ ಅವ್ರಿಗೆ ಸತ್ಯಣ್ಣನ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿ ಭೂಮಿ ಹೊರಟು ಸತ್ಯಣ್ಣನ ಮನೆ ಕಡೆ ಬರ್ತಿದ್ದಾಳೆ. ಅತ್ತ ಕಡೆ ಸತ್ಯಣ್ಣ ಫೋನ್ ಕಾಲ್ ರಿಸೀವ್ ಮಾಡದೇ ಇದ್ದಾಗ, ಮೆಸೇಜನ್ನ ರಿಸೀವ್ ನೋಡದೇ ಇದ್ದಾಗ ಈ ಕಡೆ ವಾಯ್ಸ್ ಮೆಸೇಜ್ ಕಳಿಸ್ತಾರೆ. ಬ್ಲೂಟಿಕ್ ಆಗಿದೆ, ಆದರೂ ಕೂಡ ಆಕೆ ನನಗೆ ರಿಪ್ಲೈ ಮಾಡ್ತಿಲ್ಲ ಅಂದರೆ ನಿಜವಾಗ್ಲೂ ಎಷ್ಟು ಬೇಜಾರು ಮಾಡ್ಕೊಂಡಿರ್ಬೋದು, ಏನು ಮಾಡಲಿ ಅಂತ ಹೇಳಿ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾರೆ. ಆದರೆ ಇಲ್ಲಿ ಭೂಮಿ ಡೋರ್ನ ನಾಕ್ ಮಾಡ್ತಿದ್ದಾಗ ಸತ್ಯಣ್ಣ ಡೋರ್ ಓಪನ್ ಮಾಡ್ತಾರೆ. ಏನಿದು ಭೂಮಿ, ನೀನು ಇಲ್ಲಿ ಅಂತ ಹೇಳ್ತಿದ್ರೆ, ಅದು ಸತ್ಯಣ್ಣ ನೀವು ತಲೆನೋವು ಅಂತ ಹೇಳಿದ್ರಲ್ವಾ, ನನಗೆ ಗೊತ್ತು ನಿಮ್ಗೆ ಯಾಕೆ ತಲೆನೋಯ್ತದೆ ಅಂತ. ಇಲ್ಲಿ ಅಜಿತ್ ಸಾಹೇಬ್ರು ಡೆಲ್ಲಿಗೆ ಹೋಗ್ತಿದ್ದಾರೆ ಅಂತ ನಿಮಗೆ ಚಿಂತೆ ಆಗ್ಬಿಟ್ಟಿದೆ ಅಲ್ವಾ, ಅದೇ ಕಾರಣಕ್ಕೋಸ್ಕರನೇ ನಾನು ನಿಮಗೆ ಟೀ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ ಅಂತ ಹೇಳಿ ಟೀ ತೊಗೊಂಡು ಬರ್ತೀನಿ ಅಂತ ಹೇಳಿ ಫ್ಲಾಸ್ಕಲ್ಲಿ ಇರೋ ಟೀನ ತೊಗೊಂಡು ಬರೋಕ್ಕೆ ಅಂತ ಹೋಗ್ತಾಳೆ ಭೂಮಿ. ಪಾಪ ಇಲ್ಲಿ ನಿಜವಾಗ್ಲೂ ಅಜಿತ್ ಡೆಲ್ಲಿಗೆ ಹೋಗ್ತಿದ್ದಾನೆ ಅನ್ನೋ ಒಂದು ಸಣ್ಣ ಯೋಚನೆ ಕೂಡ ಇಲ್ಲಿ ಸತ್ಯಣ್ಣ ಮಾಡ್ತಿಲ್ಲ. ಆದರೆ ಅಜಿತ್ ಭೂಮಿ ಇಬ್ಬರೂ ಕೂಡ ಸತ್ಯಣ್ಣ ಈ ರೀತಿ ಇರೋದಕ್ಕೆ ಕಾರಣ ಅಜಿತ್ ಡೆಲ್ಲಿಗೆ ಹೋಗ್ತಿರೋದು ಅಂತ ಅನ್ಕೊಂಡ್ಬಿಡ್ತಾರೆ. ಬಟ್ ಇಲ್ಲಿ ಅಜಿತ್ ಡೆಲ್ಲಿಗೆ ಹೋಗ್ತಿದ್ದಾನೆ ಅನ್ನೋ ಒಂದು ಸಣ್ಣ ಯೋಚನೆ ಕೂಡ ಮಾಡ್ತಿಲ್ಲ. ಜಸ್ಟ್ ಆ ಒಂದು ಫೋನ್ ಕಾಲ್, ಜಸ್ಟ್ ಆ ಒಂದು ಮೆಸೇಜ್, ಸಾಕ್ಷಿ ಇದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ ಇಲ್ಲಿ ಸತ್ಯಣ್ಣ. ಇದರ ನಡುವೆ ಟೀ ತಂದು ಕೊಡ್ತಾಳೆ ನೋಡಿ ಸತ್ಯಣ್ಣ.
ನಿಮಗೆ ಗೊತ್ತಾಗುತ್ತೆ ನೀವು ಯಾಕಿಷ್ಟು ಅಪ್ಸೆಟ್ ಆಗಿದ್ರ ಅಂತ. ಇದ್ದಿದ್ದು ಒಬ್ಬನೇ ಗೆಳೆಯ, ಅವನು ಕೂಡ ಡೆಲ್ಲಿಗೆ ಹೋಗ್ಬಿಡ್ತಿದ್ದಾನೆ, ಏನು ಮಾಡೋದು ಅಂತ ನಿಮ್ಗೆ ಯೋಚನೆ ಆಗ್ತದೆ ಅಲ್ವಾ? ನಿಮ್ಗೆ ಹೇಗೆ ಇದೇ ಯೋಚನೆ, ನನಗೂ ಕೂಡ ಅದೇ ಯೋಚನೆ ಆಗ್ಬಿಡದ. ಇಲ್ಲಿ ಸಾಹೇಬರು ನನ್ನ ಕರ್ಕೊಂಡು ಹೋಗ್ತಾರೋ ಇಲ್ವೋ ಅಂತ ಹೇಳಿ ಅಂತ ಹೇಳಿದಾಗ, ನೀನು ಅವ್ನು ಹೆಂಡ್ತಿ ಅಂದಮೇಲೆ ಕರ್ಕೊಂಡು ಹೋಗಿ ಹೋಗ್ತಾನೆ, ಅದರಲ್ಲಿ ಏನಿದೆ, ಖಂಡಿತ ಹೋಗ್ತೀರಾ ಅಂತ ಹೇಳಿ ಸತ್ಯಣ್ಣ ಹೇಳ್ತಾರೆ. ಅದು ಹಾಗಲ್ಲ ಸತ್ಯಣ್ಣ, ಇಲ್ಲಿದ್ದಿದ್ರೆ ಏನು ಹೋಗಬಹುದಾಗಿತ್ತು, ಇಲ್ಲಿದ್ದಿದ್ರೆ ಏನೋ ಮಾಡಬೇಕಿತ್ತು, ಅಜ್ಜಿ ಮತ್ತು ಅಪ್ಪು ಮುಂದೆ ನಾಟಕ ಆಡಬೇಕು ಅಂತ. ಬಟ್ ಅಲ್ಲಿಗೆ ಹೋದಾಗ ಅದರ ಅವಶ್ಯಕತೆ ಇಲ್ಲ ಅಲ್ವಾ, ಅದಕ್ಕೆ ಅವ್ರು ಕರ್ಕೊಂಡು ಹೋಗಬೇಕು ಅಂತಾನೆ ಏನು ಇಲ್ಲೇ ಉಳಿಸ್ಬೋದಲ್ವ ಅಂತ ಹೇಳಿ ಭೂಮಿ ಹೇಳ್ತಿದ್ರೆ, ಇತ್ತ ಕಡೆ ಅಜಿತ್ ಕೂಡ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾರೆ. ಪೊಲೀಸ್ ಸ್ಟೇಷನಲ್ಲಿ ಒಂದು ರೀತಿಯ ಅಟ್ಯಾಚ್ಮೆಂಟ್ ಇದೆ ಅಜಿತ್ಗೆ. ಮನೆಗಿಂತ ಹೆಚ್ಚಾಗಿ ಪೊಲೀಸ್ ಸ್ಟೇಷನಲ್ಲೇ ಇರ್ತಿದ್ರು ಭೂಮಿ ಮದುವೆ ಆಗೋಕ್ಕೂ ಮುನ್ನ. ಹಾಗಾಗಿ ಅಷ್ಟು ಅಟ್ಯಾಚ್ಮೆಂಟ್ ಬೆಳ್ಕೊಂಡ್ಬಿಟ್ಟಿದೆ ಇಲ್ಲಿ ಅಜಿತ್ಗೆ ಆ ಒಂದು ಪೊಲೀಸ್ ಸ್ಟೇಷನ್ ಜೊತೆ. ಪೊಲೀಸ್ ಸ್ಟೇಷನ್ಗೆ ಬರ್ತಿದ್ದಾಗೆ ಅಲ್ಲಿ ಪೊಲೀಸ್ ಸ್ಟೇಷನ್ ನೋಡ್ತಾರೆ, ಆ ಕಡೆ ಭೂಮಿ ಟೀ ಮಾಡ್ತಿದ್ದದ್ದು ಎಲ್ಲ ಕೂಡ ತುಂಬಾ ನೆನಪಾಗ್ತದೆ, ತುಂಬಾ ಕಾಡ್ತದೆ. ಇದರ ನಡುವೆ ಸದಾನಂದ್ ಅವರು ಬರ್ತಿದ್ದಾಗೆ ಅವರನ್ನ welcome ಮಾಡಿದ ರೀತಿ ಎಲ್ಲವೂ ಕೂಡ ನೆನಪಾಗ್ತದೆ. ಫಸ್ಟ್ ಡೇಯಿಂದ ಇಲ್ಲಿ ತನಕ ಕಳೆದಂಥ ಎಲ್ಲ ಕ್ಷಣಗಳನ್ನು ಇಲ್ಲಿ ಅಜಿತ್ ನೆನಪು ಮಾಡ್ಕೋತಿದ್ದಾರೆ. ಮೂಲೆ ಮೂಲೆಯಲ್ಲೂ ಸಾಕಷ್ಟು ರೀತಿಯ ನೆನಪುಗಳಿದೆ ಅಜಿತ್ಗೆ. ತದನಂತರ ಅಲ್ಲೇ ಇದ್ದಂಥ ಡೈರಿಯಲ್ಲಿ ತನ್ನ ಒಂದು ಪ್ರೀತಿಯ ಸಾಹಿತ್ಯ ಫೋಟೋಸ್ನ ಆ ಒಂದು ಡೈರಿಯಲ್ಲಿ ಇಟ್ಕೊಂಡಿರ್ತಕ್ಕಂಥ ಅಜಿತ್ ಆ ಫೋಟೋಸ್ನ ನೋಡ್ತಿದ್ದಾಗೆ ಮತ್ತಷ್ಟು ಎಮೋಷ್ನಲ್ ಆಗ್ತಿದ್ದಾರೆ. ಇತ್ತ ಕಡೆ ಸಂಗೀತ ಮತ್ತು ಅವ್ರ ತಂದೆ ಇಬ್ಬರು ಹೊರಗಡೆ ಕೂತಿರ್ತಾರೆ, ಅಜ್ಜಿ ತಂದೆ ಇಬ್ಬರು ಹೊರಗಡೆ ಕೂತಿರ್ತಾರೆ. ಅಲ್ಲಿಗೆ ಅಜ್ಜಿ ಬರ್ತಾರೆ. ಅಷ್ಟರಲ್ಲಿ ಏನಿದು ಅಪ್ಪು ಎಲ್ಲ ಎಲ್ಲಿ ಅಂತ ಅಜ್ಜಿ ಕೇಳ್ತಿದ್ದಾರೆ. ಜೊತೆಗೆ ಎಲ್ಲಿ ಇವರೆಲ್ಲ ಏನು ಎಲ್ಲ ಹೊಟ್ಟೋಗ್ಬಿಟ್ರು, ಇಷ್ಟು ಸೈಲೆಂಟ್ ಆಗಿಬಿಟ್ಟಿದೆ ಜಾಗ ಅಂತ ಹೇಳಿ ಆ ಒಂದು ಕಾಲೋನಿ ಜನಗಳ ಬಗ್ಗೆ ಕೂಡ ಕೇಳಿದಾಗ ಎಲ್ಲಿ ಹೋಗಿದ್ದಾರೆ, ಅಲ್ಲೇ ಇಲ್ವಾ, ಎಲ್ಲ ಬಟ್ಟೆ ಗಿಟ್ಟೆ ಹರಕೊಂಡು ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಅಲ್ಲೇ ಮಲ್ಕೊಂಡು ಮಾತಾಡ್ತಾ ಇದ್ದಾರೆ ಅಂತ ಅಪ್ಪು ಹೇಳ್ತಾಳೆ. ಜೊತೆಗೆ ಇವ್ರು ಯಾಕೆ ಇಲ್ಲಿ ಇರಬೇಕು, ಮೊದಲು ಕಳಿಸ್ಬಿಡಿ ಅಂದಾಗ ಏನು ಮಾತಾಡ್ತಿದ್ಯಾ, ಸುಮ್ಮನೆ ಇರ್ತೀಯ ನೀನು, ನಿನ್ಗೇನು ಮಾಡ್ತಿದ್ದಾರೆ ಇವ್ರು ತೊಂದರೆ, ಪಾಪ ಹೊರಗಡೆ ಇದಾರಲ್ವ, ನಮ್ಗೆ ತೊಂದರೆ ಆಗಬಾರ್ದು ಅಂತ ಅಂತ ಸಂಗೀತ ಅವರು ಹೇಳ್ತಿದ್ದಾರೆ. ಇಲ್ಲ, ಅಪ್ಪು ಹೇಳ್ತಿರೋದು ಕರೆಕ್ಟಾಗೇ ಇದೆ, ಇವರೆಲ್ಲ ಯಾಕಿರಬೇಕು, ಮೊದಲು ಇವರೆಲ್ಲ ಹೋಗಬೇಕು ಅಂತ ಅಜ್ಜಿ ಕೂಡ ಹೇಳ್ತಾರೆ. ಏನಮ್ಮ ಮಾತಾಡ್ತಿದ್ಯಾ ನೀನು, ಅಜಿತ್ ನಮ್ಗೆ ಯಾರಿಗೂ ತೊಂದರೆ ಆಗಬಾರ್ದು ಅಂತ ಅವ್ರಿಗೆಲ್ಲ ಟೆಂಟ್ ಹಾಕೊಟ್ಟು ಹೊರಗಡೆ ಇಡ್ಸಿದ್ದಾನೆ, ನೀನು ನೋಡಿದ್ರೆ ಈ ರೀತಿ ಮಾತಾಡ್ತಿದ್ಯಲ್ಲ, ದಯವಿಟ್ಟು ಈ ರೀತಿ ಎಲ್ಲ ಮಾತಾಡಬೇಡ ಅಂದಾಗ ಏನಮ್ಮ ನೀನು ಕರೆಕ್ಟಾಗಿ ಮಾತಾಡ್ತಿದ್ದಾರೆ ಅಜ್ಜಿ ಅಂತ ಅಪ್ಪು ಹೇಳಿದಕ್ಕೆ ನಿನಗೆ ಆಗಲ್ಲ ಅಂದರೆ ನೀನು ಸುಮ್ಮನೆ ಇದ್ಬಿಡು, ಅದನ್ನು ಬಿಟ್ಟು ನಿನಗೆ ಅದು ಇರಿಟೇಟ್ ಆಗುತ್ತೆ ಅಂತ ನಿನ್ನ ಗಂಡನ ಮನೆ ಇದೆ ಅಲ್ವಾ, ಮೊದಲು ಹೋಗ್ತಾ ಇರ್ಬೋದು ನೀನು ಅಂತ ಸಂಗೀತ ಅವರು ನೇರವಾಗಿ ಮಾತಾಡ್ಬಿಡ್ತಾರೆ. ಇದರಿಂದಾಗಿ ಅಪ್ಪು ಏನಪ್ಪ ನಾನು ನಿಮಗೆ ತೊಂದರೆ ಆಗಿ ಭಾರ ಆಗ್ತಿದ್ದೇನೆ ಅಂದಾಗ ಅದು ಆಗಲ್ಲ, ಆ ರೀತಿ ಏನಿಲ್ಲ ಮಗಳೇ ಅಂತ ಹೇಳಿ ಅಜಿತ್ ತಂದೆ ಕೂಡ ಹೇಳ್ತಾರೆ, ಅಮ್ಮ ದಯವಿಟ್ಟು ಸುಮ್ಮನಿರು, ಅಜಿತ್ 2 ದಿನದಲ್ಲಿ ಡೆಲ್ಲಿಗೆ ಹೋಗ್ತಿದ್ದಾನೆ, ದಯವಿಟ್ಟು ಅಲ್ಲಿ ತನಕ ಅವ್ರು ಇಲ್ಲೇ ಇರಲಿ, ದಯವಿಟ್ಟು ಆಮೇಲೆ ಅಜಿತ್ಗೆ ಕೂಡ ತುಂಬ ಬೇಜಾರಾಗತ್ತೆ ಅಂತ ಹೇಳ್ತಾರೆ ಸಂಗೀತ ಅವರು. ಅವನು ಹೋಗ್ತಿದ್ದಾಗೆ ಅವತ್ತೇ ಇವರು ಕೂಡ ಇರಬಾರ್ದು ಅಂತ ಅಜ್ಜಿ ಹೇಳ್ತಾರೆ. ಆತ ಕಡೆ ಶ್ರವಣ್ ಕೂಡ ಮನೆ ಕಡೆ ಬರ್ತಿದ್ದಾರೆ. ತಮ್ಮ ಸೋದರ ಅಳಿಯನ್ನ ಮಿಸ್ ಮಾಡ್ಕೋತಿದ್ದಾರೆ. ಕಳೆದಿರೋ ಕ್ಷಣಗಳನ್ನ ಮಿಸ್ ಮಾಡಿಕೊಂಡು ತುಂಬ ಅಂದರೆ ತುಂಬ ಎಮೋಷ್ನಲ್ ಆಗ್ತಿದ್ದಾರೆ. ಜಸ್ಟ್ ಅಜಿತ್ನಲ್ಲ, ಇಲ್ಲಿ ಭೂಮಿನ ಕೂಡ ತುಂಬಾ ಮಿಸ್ ಮಾಡ್ಕೋತಿದ್ದಾರೆ. ಶ್ರವಣ್ಣ ಮಿಸ್ ಮಾಡ್ಕೋತಿದ್ದಾಗೆ ಆ ಒಂದು ಕರ್ಚೀಫನ್ನು ನೋಡ್ತಿರ್ತಾರೆ. ಹಾಗೆ ಗಾಳಿಲಿ ತೂರ್ಕೊಂಡು ಬಿದ್ದು ಹೋಗುತ್ತೆ. ತಕ್ಷಣ ಗಾಡಿ ನಿಲ್ಲಿಸಿ ಎತ್ಕೊಳ್ಳೋಕೆ ಬಂದಾಗ ನಾನು ನನ್ನ ಅಳಿಯನ ಬಗ್ಗೆ ಯೋಚನೆ ಮಾಡೋದ್ರಲ್ಲಿ ಮಿಸ್ ಮಾಡ್ಕೋತಿದ್ದೀನಿ ಅಂತ ಅರ್ಥ ಇದೆ. ಈ ಹುಡುಗಿ ದೂರ ಹೋಗ್ತಾಳೆ ಅಂತ ನನಗೆ ಯಾಕೆ ಇಷ್ಟು ಹರ್ಟ್ ಆಗ್ತದೆ? ಜಸ್ಟ್ ಕರ್ಚಿಫ್ ದೂರ ಹೋಗೋದಕ್ಕೆ ಇಷ್ಟು ಹರ್ಟ್ ಆಯ್ತಲ್ಲ ಅನ್ಕೋತಿರ್ತಾರೆ. ಅತ್ತ ಕಡೆ ಒಂದು ಅಪ್ಪ ಅಂದರೆ ಸಾಕು ಲಕ್ಷ ಲಕ್ಷ ಕಳಿಸ್ತಾನೆ ಅಂತ ಅಶ್ವಿನಿ ಮನೆಯಲ್ಲಿ ಅನ್ಕೊಂಡಿದ್ದೆ. ಕಾಲ್ ಮಾಡ್ತಾಳೆ. ಕಾಲ್ ಮಾಡ್ತಿದ್ದಾಗೆ ಕಾಲ್ ಕಟ್ಟೆ ಮಾಡಿಬಿಡ್ತಾರೆ ಶ್ರವಣ್. ಇದರಿಂದ ಅಪ್ಸೆಟ್ ಆಗ್ಬಿಡ್ತಾಳೆ ಅಶ್ವಿನಿ. ತದನಂತರ ಇಲ್ಲಿ ಶ್ರವಣ್ ಕೂಡ ಮನೆ ಕಡೆ ಬರ್ತಿದ್ರೆ ಅತ್ತ ಕಡೆ ಸತ್ಯಣ್ಣನ ಮನೆಯಲ್ಲಿರ್ತಕ್ಕಂತಹ ಒಂದು ಭೂಮಿಗೆ ಕ್ಲಾರಿಟಿ ಸಿಗ್ತಿರೋದಿಲ್ಲ. ಅಷ್ಟರಲ್ಲಿ ಅಜಿತ್ ಕಾಲ್ ಮಾಡಿ ಊಟಕ್ಕೆ ಹೋಗೋಣ ಅಂತ ಹೇಳ್ತಾರೆ. ಅಮ್ಮನಿಗೆ ಜೊತೆ ಹೇಳು ಅಂದಾಗ ಸರಿ ಆಯಿತು, ಮನೆಗೆ ಹೋದ್ಮೇಲೆ ಹೇಳ್ತೀನಿ, ಸತ್ಯಣ್ಣನ ಮನೇಲಿದ್ದೀನಿ ಅಂದಾಗ ನಿನ್ಯಾರು ಹೋಗು ಅಂತ ಹೇಳಿದ್ದು, ನಿನಗೆ ಜೀವಕ್ಕೆ ತೊಂದರೆ ಇದೆ ಅಂತ ಗೊತ್ತಿದ್ದು ನಿನ್ನ ಹೋಗು ಅಂತ ಹೇಳಿದ ಅಂತ ಫುಲ್ ಅಂದರೆ ಫುಲ್ ರೇಗಾಡ್ಬಿಡ್ತಾರೆ ಅಜಿತ್. ತದ ನಂತರ ನಾನು ಬರ್ತೀನಿ ಇರು ಅಂತ ಸತ್ಯಣ್ಣನ ಮನೆಗೆ ಬರ್ತಾರೆ. ಭೂಮಿ ಮೇಲೆ ಕೂಗಾಡ್ತಾರೆ. ಇದೇ ಕರೆಕ್ಟ್ ಸಮಯ ಅಂತ ಅನ್ಕೊಂಡಂಥ ಭೂಮಿ, ಸಾಹೇಬ್ರೆ ಈಗೇನೋ ಈ ರೀತಿ ಆಡ್ತಿದ್ರ, ನೀವು ಡೆಲ್ಲಿಗೆ ಹೋದ್ಮೇಲೆ ನಾನು ಒಬ್ಬಳೇ ಇರ್ತೀನಿ ಅಲ್ವಾ, ನಾನೇ ನಿಮ್ಮ ಜೊತೆ ಬರ್ತಿಲ್ವಲ್ಲ ಅಂತ ಹೇಳಿದಾಗ ಸೈಲೆಂಟ್ ಆಗಿಬಿಡ್ತಾರೆ ಇಲ್ಲಿ ಅಜಿತ್. ಅದ ನಂತರ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಮನೆ ಕಡೆ ಹೋಗ್ತಾರೆ. ಈ ಕಡೆ ಸತ್ಯಣ್ಣ ಕೂಡ ಸಾಕ್ಷಿನ ಹುಡ್ಕೊಂಡು ಬರ್ತಾರೆ. ಈ ಕಡೆ ಸಾಕ್ಷಿ ಕಾರಲ್ಲಿ ಕುತ್ಕೊಂಡೆ ಖುಷಿ ಪಡ್ತಿದ್ದಾಳೆ. ಪಾಪ ಬಾಲಬ್ರಹ್ಮಚಾರಿ ಅಂತ ಹೇಳ್ದ, ವಿಲವಿಲ ಅಂತ ಹೊಡ್ದಾಡ್ತಿದ್ದಾನೆ ನನಗೋಸ್ಕರ ಅಂತ ಹೇಳಿ ಸಾಕ್ಷಿ ಅನ್ಕೋತಿದ್ದಾರೆ. ನಂತರ ಮನೆಗೆ ಬರ್ತಾರೆ. ರಾತ್ರಿ ಆಗಿದೆ. ಮನೆಯವರೆಲ್ಲ ಊಟ ಕುತ್ಕೊಂಡಿರ್ಬೇಕಿದ್ರೆ ಅಜಿತ್ನ ಇನ್ನು ಯಾವತ್ತು ಹೋಗೋದು ಅಂತ ಅಜ್ಜಿ ಕೇಳಿದಕ್ಕೆ 2 ದಿನದಲ್ಲಿ ಹೋಗ್ತೀನಿ ಅಂದಾಗ ಇಲ್ಲಿ ಶ್ರವಣ್ ಎಂಟ್ರಿ ಕೊಟ್ಟಿದ್ದೆ. ಇಲ್ಲಿ ಭೂಮಿ ಯಾವುದೇ ಕಾರಣಕ್ಕೂ ಬರುವುದಿಲ್ಲ ಅಂತ ಹೇಳ್ತಾರೆ. ಎಲ್ಲರೂ ಶಾಕ್ ಆಗ್ತಾರೆ. ಒಂದಷ್ಟು ವಿಷಯಗಳನ್ನ ಹೇಳಿದಾಗ ಎಲ್ರಿಗೂ ಅದು ಸರಿ ಅಂತ ಅನ್ಸತ್ತೆ. ಹಾಗಾಗಿ ಭೂಮಿ ಇಲ್ಲೇ ಇರಲಿ ಬಿಡು ಅಜಿತ್ ಅಂದಾಗ, ಇಲ್ಲ ನಾನು ಯಾವುದೇ ಕಾರಣಕ್ಕೂ ಕೂಡ ಇದಕ್ಕೆ ಒಪ್ಕೊಳ್ಳೋದಿಲ್ಲ, ಭೂಮಿ ಬಾ ಬಟ್ಟೆನ ಪ್ಯಾಕ್ ಮಾಡ್ಕೊ ಅಂತ ಹೇಳ್ತಿದ್ದಾರೆ. ಇದರಿಂದ ದೇವಿಯಾನಿ ಮತ್ತು ಅಶ್ವಿನಿ ನಿಜವಾಗ್ಲೂ ಉರ್ದು ಹೋಗ್ತಿದ್ದಾರೆ. ಏನಿರ್ಬೋದು ಅಜಿತ್ ಪ್ಲಾನ್, ಯಾಕೆ ಕರ್ಕೊಂಡು ಹೋಗ್ತಿದ್ದಾರೆ? ಈ ಕಡೆ ಶ್ರವಣ್ ಬಂದು ಹೇಳಿದ ವಿಷಯ ಏನಾಗಿದೆ? ಹಾಗಿದ್ರೆ ಇಲ್ಲಿ ಶ್ರವಣ್ ಮತ್ತು ಅಜಿತ್ ಯಾವುದೋ ವಿಷಯವನ್ನ ಕಂಡುಹಿಡಿಯೋದಕ್ಕೆ ಮತ್ತಿನ್ನೇನೋ ಪ್ಲಾನ್ ಮಾಡ್ಕೋತಿದ್ದಾರೆ. ಏನಾಗುತ್ತೆ, ಯಾವ ರೀತಿ ಇಲ್ಲಿ ಅಶ್ವಿನಿ ಮತ್ತು ದೇವಿಯಾನಿಗೆ ಟಕ್ಕರ್ ಕೊಡ್ತಾರೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.